ಹಾಕ್ ಇನ್ನೊಂದು ಎರಡು ಹಾಕ್ ಚಿಗವ್ವ, ಹಾಕ್. ಹಂಗ್ಯಾಕೆ ಮಾಡಾಕತ್ತಿ? ಹಾಕ್ಲಿ ಬೇಡ ಅಂತೇಳಿ ಹಾಕ, ಇನ್ನೊಂದು ಸ್ವಲ್ಪ ತಗೋ. ಹಾಂ ಹಾಕ್, ಪಟ್ ಪಟ್ ಹಾಕ್, ಮ್ಯಾಲ ಹಾಕ್ ಇನ್ನೊಂದು ಎರಡು ಹಾಕ ಬೇ ಚಿಗವ್ವ. ಎಟ್ಟೆ? 180 ಇರಲಿ, ಬಡೂರದೇ, ಹಂಗ್ಯಾಕೆ ಮಾಡ್ತೀಯಳ? 200 ಕೊಟ್ಟಿ ಬೇ, 200 ಕೊಟ್ಟಿ. ಆಯ್ತು ತಗೋ ಚಿವ, ಬರ್ತೇನೆ. ಇನ್ನೊಂದು ಎರಡು ಹಾಕ್, ಇರ್ಲಿ ಹಾಕ್ ಇನ್ನೊಂದು ಎರಡು, ಹಂಗ್ಯಾಕೆ ಮಾಡ್ತಿ? ಆಯ್ತು.
ಏನು ಬೇಕಾ?
ಕಡ್ಲಿ ಹಿಟ್ಟು ಕೊಡ್ರಿ, ಮತ್ತು ಚಾ ಪುಡಿ ಸಕ್ಕರೆ ಕೊಡ್ರಿ.
ಕಡ್ಲೆ ಪುಡಿ ಹಸ್ಬೇಕಾ, ಚಾ ಪುಡಿ ಹಸ್ಬೇಕಾ, ಸಕ್ಕರೆ ಹಸ್ಬೇಕಾ?
ಕಡ್ಲಿ ಹಿಟ್ಟು 1 kg, ಸಕ್ಕರೆ 1 kg, ಚಾ ಪುಡಿ ಪಾಕೆಟ್ ಕೊಡ್ರಿ ಒಂದು ಸಾಕು.
ಹಾಂ ಹಾಂ, ಓಡೋದ. ಮತ್ತೇನು ಬೇಕ್ರಿ?
ಮತ್ತೇನು ಬ್ಯಾಡ್ರಿ ಅಣ್ಣ, ಸಾಕಿಷ್ಟ.
ಲೆಕ್ಕ ಮಾಡಲಿ ರೀ.
ಹಾಂ ಲೆಕ್ಕ ಮಾಡಿರಿ, ಎಷ್ಟಾತು ನೋಡ್ರಿ ಅದ?
230.
230 ರೀ.
ಹ್ಞೂ ತೋರಿ.
ಆಯ್ತು ತಗೋರಿ, ಬರ್ತೀವಿ.
ಹಾಂ, ಇದು ಒಳಗೆ ಹಚ್ಕೋರು.
ಸಾಕಾತ್ರಿ ಮಾಲಕ್ರ.
ಅಲ್ಲೋ ಎಷ್ಟೊತ್ತು ಹೋದ್ರ ಅತ್ತ ಹೋಗ್ಬಿಡ್ತೀಯ ನೀ.
ಎಲ್ಲ ತರ್ಬೇಕಿಲ್ರಿ ನೀವು, ಚೀಟಿ ಒಳಗೆ ಬರ್ದು ಕೊಟ್ಟಿದ್ದು ಎಲ್ಲ ತಂದೆನ, ಮತ್ತೆ ಮರ್ತ್ಯಾ ಅಂದ್ರೆ ನನಗ ಕಳಿಸ್ತೀರಿ ನೀವು ತರಾಕ. ಮತ್ತೆ ಹೆಂಗೆ ಮಾತಾಡಕತ್ತೀರಿ ಮಾಲಕರ?
ತಂದಿಲ್ಲ ಈಗ?
ಎಲ್ಲ ತಂದೆ ನೋಡ್ರಿ, ಎಲ್ಲ ಐತಿ.
ಇಡಿ ಇಡಿ, ಮುಂದೆ ಕಸ ಹೊಡೆದ ನೀರು ಹೊಡಿಯಲ್ಲಿ.
ಕಸ ಒಡಗಿದ್ದ ಐತ್ರಿ, ನಿನ್ನೆ ಸಂಜೆಗೆ ಹೋಗುವಾಗ ಒಡಗಿದ್ದೆ, ನೀರು ಅಟ್ಟ ಹೊಡಿತೇನಿ.
ಹಾಂ
ಎಲ್ಲ ತಂದೆ ನೋಡ್ರಿ. ಚುರುಮರಿ ಹೇಳಿದ್ರಿ, ಚುರುಮರಿನೂ ಐತಿ.
ಹಾಂ
ಕಾರ್ದಾನಿ ಹೇಳಿದ್ರಿ, ಕಾರ್ದಾನಿನೂ ಐತಿ.
ಹಾಂ
ಮೆಣಸಿನ್ಕಾಯಿ ತಂದೇನು, ಚಲೋ ಅದಾವ ಮೆಣಸಿನ್ಕಾಯಿ. ಬಣ್ಣ ಐತಿ, ಮತ್ತು ವಾಟಿಕೆ, ಪ್ಲೇಟ್, ಹಾಲು, ಚಾ ಪುಡಿ, ಸಕ್ರೆ ಎಲ್ಲ ತಂದೇನ್ರಿ, ಒಂದು ಮರ್ತಿಲ್ಲ.
ಹಾಂ ಹ್ಞೂ ನೀರು ಹೊಡಿ, ನೀರು ಹೊಡಿ, ನೀರು ಹೊಡಿ, ನೀರು ಹೊಡಿ.
10 ಸಲ ಕೇಳೇನ ನಾ ನಿಮ್ಗೆ, ಏನಾರ ಮರ್ತೀರಿ? ನಾ ಮಾತಾಡೋದೆಲ್ಲ ನಿಮ್ಗೆ ಎಲ್ಲ ತಳಗ ಕಟ್ತೀರಿ ನೀವು ಅದನ್ನ ಮಾತು ನಾನು.
ಅಲ್ಲಲ್ಲಿ ನೀ ಯಾವಾಗ ಕಲಿಯೋದಿಲ್ಲ ಅದನ್ನ? ಬರೇ ಸಂತಿಗೆ ಹೋಗಿ ಬರ್ತಿ, ಇಲ್ಲಿ ಬಂದಿದ್ ಗಿರಾಕಿ ಕೊಡ್ತಿ. ಇಲ್ಲಿ ಕಲೀಲಿ, ಕೆಲಸ ಕಲಿ. ನನಗೂ ಹಗರ್ ಆಕೈತಿ ಕೆಲಸ.
ಕಲಿತೇನ್ರಿ ಮಾಲಕರ, ಕಲಿತೇನಿ.
ಆದಟ್ ಜಲ್ದಿ ಕಲ್ಕೋಪ, ನನಗೂ ಹಗರ್ ಆಕೈತಿ.
ಅದ ನಿಂತು ನೋಡಾಕತ್ತೇನ್ರಿ.
ಬರೇ ಪಗಾರ ಕುಡ್ದಾಗತೈತಿ ನಿನ್ಗ.
ಕಲಿತೇನ್ ತಗೋರಿ, ಈಗ ನಿಂತು ನೋಡಾಕತ್ತೇನ್ ಇಲ್ರಿ. ಚಾ ಹೆಂಗ್ ಮಾಡಾಕತ್ತೀರಿ, ಹಾಲು ಹಿಂಗೆ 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 ಹಾಕಾಕತ್ತೀರಿ, ಅದು ಕಲಿಯಾಕತ್ತೇನ್ ನಾ. ಮನ್ಯಾಗ ಹೋಗಿ ಹಿಂಗೆ ಹಿಂಗೆ ಮಾಡಿ ಹಾಲೆಲ್ಲ ಬೀಳಿಸಿ ನಮ್ಮ ಅವ್ವ ಕಡೆ ಹೊಡ್ತಾ ತಿಂತೇನ್ರಿ ನಾ.
ಬರೇ ಅದನ್ನ ಮಾಡ್ಕೊಂಡ್ ಕುಂದಿರ್ತಿ ನೋಡ್ ಮತ್ತ.
ಅದು ಮಿರ್ಚಿದು ಒಂದು ಸ್ವಲ್ಪ ಕಲಿಯಾಕತ್ತೇನ್ರಿ, ಹಿಟ್ಟು ಸ್ವಲ್ಪ ಬರೋಬ್ಬರಿ ಕಲ್ಸಾಕ ಬರವಲ್ತಿರಿ ನನಗೆ ಅದ.
ಹ್ಞೂ ಹ್ಞೂ ನೋಡ್ಕೊಂತಿರ್ಬೇಕ.
ಪಟ ಪಟ ಮಾಡ್ರಿ ಚಾ, ಪಟ ಪಟ ಮಾಡ್ರಿ, ಗಿರಾಕಿ ಬರ್ತಾರೆ. ಯಾಕೆ ಹಿಂಗೆ ಮಾಡಾಕತ್ತೀರಿ ನೀವು?
ಹ್ಞೂ
ಬರ್ರಿ ಅಣ್ಣಾರ ಬರ್ರಿ, ಆರಾಮದಿರಲ್ರಿ?
ಹ್ಞೂ
ಏನೇನಾಯ್ತು?
ಬಣ್ಣ ಮಿರ್ಚಿ ಐತ್ರಿ, ಮಿರ್ಚಿ ಐತ್ರಿ, ಮಂಡಕ್ಕಿ ಐತ್ರಿ, ಮತ್ತು ಚಾ ಐತ್ ನೋಡ್ರಿ. ಏನು ಕೊಳ್ಳಿರಿ? ಬಣ್ಣ ಮಿರ್ಚಿ, ಬಣ್ಣ ಮಿರ್ಚಿ, ಬಣ್ಣ ಮಿರ್ಚಿ, ಬಣ್ಣ ಮಿರ್ಚಿ.
ಹಂಗ್ಯಾಕೆ ಹೊಕ್ಕೊಳಕತ್ತೀವೋ ನೀ?
ಸಂಜಿಗೆ ಹಿಂಗೆ ಹೋಗ್ಕೋತೇವ್ರಿ ನಾವು, ಮಂದಿಗೆ ಹೋಗೋರ್ ಗೊತ್ತಾಗ್ಬೇಕಿಲ್ರಿ ಬಣ್ಣ ಮಿರ್ಚಿ ಐತೆ ಅಂತೇಳಿ. ಏನು ಕೊಡ್ಬೇಕ್ರಿ?
ಒಂದ್ ಬನ್ ಮಿರ್ಚಿ ಕೊಡ.
ಕುಂದರ್ರಿ ಅಣ್ಣಾರ.
ಏ ಅದೇನ್ ಚುಚ್ಚಾಕತ್ತೀವೋ ನೀ?
ಚಾಕು ಇಲ್ರಿ, ಅದಕ್ಕೆ ಚನ್ನಿ ರೀ ಅದ.
ಹಾ, ಚಾಕು ಇಲ್ಲಂದ್ರೆ ಏನೇನಾರು ಚುಚ್ಚಿ ಬಿಡಾವ್ ನೀ. ಏ ಮರಯ್ಯ,
ಸೋರಿ ಮಾಲಕ್ರ.
ಚಾಕು ತಂದಿಲ್ ತಗೋರಿ, ಮರ್ತ್ ಬಂದಾನ. ಅದು ಚಲೋದ ಐತ್ ತಗೋರಿ, ಸಾಣಿಗೆ ಅದ ಚಾ ಸೋಸುದ.
ಅಲ್ಲೋ ಮೊದ್ಲಿನಂಗ್ ಟೇಸ್ಟ ಬರತ್ತಿಲ್ಲ ನಿಮ್ದು ಬನ್ ಮಿರ್ಚಿದಾಗ.
ಬರ್ಲಾರ್ದಂಗ್ ಮಾಡವನ.
ಈಗ ನೋಡ್ರ ಟೇಸ್ಟ್ ಐತೆ, ಮೊದ್ಲಿನಂಗೆ ಟೇಸ್ಟ್ ಇಲ್ಲ ಅಂತ ತಿನ್ಬೇಕ. 20 ರೂಪಾಯಿ ಕೊಡ್ತೀರಿ, ಸುಮ್ಮನೆ ತಿನ್ಬೇಕ.
ಚಲೋ ಆಯ್ತು ಬನ್ ಮಿರ್ಚಿ.
ಹ್ಞೂ, ಮತ್ತೆ ಚಲೋನ ಐತಿ, ನಮಗೆ ಗೊತ್ತೈತಿ ಚಲೋ ಐತಿ ಅಂತೇಳಿ.
ಎಟ್ಟ?
20 ರೂಪಾಯಿ ಕೊಡೆ. ಅಲ್ಲೂ ಚಲೋ ಇಲ್ಲ ಅಂದ್ರೆ ಚಲೋ ಇಲ್ಲ ಅಂತೇಳಿ ಮನಸ್ಸಿನ್ಯಾಗ ಅನ್ಕೋಬೇಕು. ಅಂಗಡಿದವ್ರಿಗೆ ಹೇಳ್ತಾರ ಡೈರೆಕ್ಟೇ, ಮೊದ್ಲಿನಂಗೆ ಟೇಸ್ಟ್ ಇಲ್ಲ ಅಂದ್ರೆ ಹೆಂಗೆ ಮಾಡ್ಬೇಕು ಮತ್ತೆ ಟೇಸ್ಟೇ? ಮೊದಲು ಹೆಂಗೆ ಮಾಡ್ತಿದ್ರಲ್ಲ ಮಾಲಕರ, ಹಂಗೆ ಮಾಡ್ತಾರೆ ಈಗೂ. ನಿನ್ನ ಬಾಯಾಗ ಏನಾರ ಗುಟ್ಕಾ ಗಿಟ್ಕಾ ತಿಂದು ಬಂದು ಇಲ್ಲಿ ತಿನ್ನಾಕದ್ರೆ ಟೇಸ್ಟ್ ಹತ್ತೈತ್ಯಾ? ಹಾಂ, ಐತಿಲ್ ಟೇಸ್ಟಿಗೆ ಹೆಂಗೈತಿ?
ಈಗ ಚಲೋ ಐತಿ.
ಹಾಂ, ಮತ್ತೆ
ತಗೋ.
ತೋರಿ ಮಾಲಕರ ಬುಣ್ಗಿ.
ಹುಬ್ಳಿ ಧಾರವಾಡದಾಗ ಬಂದ್ ಮಿರ್ಚಿ ಎಲ್ಲಿ ಚಲೋ ಸಿಗ್ತೈತಪ್ಪ ಅಂದ್ರ ನಮ್ಮ ಅಂಗಡಿ ಅಡ್ರೆಸ್ ಹೇಳ್ಬೇಕು ನೀ.
ಹ್ಞೂ,
ಅದು ಬಿಟ್ಟ ಚಲೋ ಆಗಿಲ್ಲ ಟೇಸ್ಟ್ ಆಗಿಲ್ಲ ಅಂದ್ರ ಟೇಸ್ಟ್ ಕೈ ಟೇಸ್ಟ್ ತೋರಿಸ್ತಾನವ.
ತಪ್ಪಾತ ನಾನು ಹೊಡೆದಿದ್ದೆ, ಸಾರಿ. ಬಾ. ಹಾಂ, ಯಾರು ಕೇಳಿದ್ರೆ ಹೇಳ, ಹಣ್ಣು ಮಿರ್ಚಿ ಇಲ್ಲೇ ಚಲೋ ಸಿಗ್ತೈತಂತ.
ಮೇಸ್ತ್ರಿ ಎಷ್ಟೊತ್ ಮಾಡಾಕತ್ತೇನ್ರಿ ಇವಾಗ ಕೊಡಾಕ? ಹೊಟ್ಟೊಂದ್ ಕಡಾಕತೈತಿಲ್ಲ.
ಸಮಾಧಾನ ಮಾಡ್ಬೇ, ಸಮಾಧಾನ ಮಾಡಿ ಸ್ವಲ್ಪ. ಏನು ಗಡಬಡಿ ಮಾಡಾಕತ್ತೀರಿ? ಅಲ್ಲಿ ಕೆಲಸದ ಮೇಲೂ ಹಂಗ ಮಾಡ್ತೀರಿ, ಇಲ್ಲೂ ಹಂಗ ಮಾಡಾಕತ್ತೀರಿ ಅಲ್ಲಿ ಅಂಗಡ್ಯಾಗ.
ಅಲ್ರಿ ಮೇಸ್ತ್ರಿ, ನಿಮ್ಗ ಹೊತ್ತಾಕೈತಿ, ನಮಗೆ ನಡ್ತೈತಿ ತಗೋರಿ. ಎಷ್ಟೊತ್ತರ ಕೊಡ್ಲಿ ಬಿಡ್ರಿ, ನಡ್ತೈತಿ ಬಿಡ್ರಿ, ಕೊಡ್ರಿಪ್ಪ, ನೀವು ಆರಾಮ್ ಕೊಡ್ರಿ.
ಕೆಲಸದ ಮೇಲೆ ಹಂಗ ಮಾಡ್ತೀರಿ, ಇಲ್ಲೂ ಹಂಗ ಮಾಡಾಕತ್ತೀರಿ ಬರೇ. ಹಾ, ಅಲ್ಲಿ ಕೆಲಸದ ಮೇಲೆ ಬುಟ್ಟಿ ಕೊಡಂದ್ರೆ ಸೆಲ್ಕಿ ಕೊಡ್ತೀರಿ, ಸೆಲ್ಕಿ ಕೊಡಂದ್ರೆ ಬುಟ್ಟಿ ಕೊಡ್ತೀರಿ. ಸಮಾಧಾನ ಮಾಡಿ ಸ್ವಲ್ಪ.
ಅಲ್ರಿ ಮೇಸ್ತ್ರಿ, ನೀವು ಎಗ್ ರೈಸ್ ಕೊಡ್ಸಂದ್ರ ಇದನ್ ಕೊಡ್ಸಾಕತ್ರಿ, ಇದನ್ ಕೊಡ್ಸಂದ್ರ ಮಂಡಕ್ಕಿ ಕೊಡಿಸ್ತೀರಿ, ಮತ್ತ ನಾವ್ ಹಂಗ ಮಾಡ್ತೇವ್ರಿ.
ಮೇಸ್ತ್ರಿ ಎಗ್ ರೈಸ್ ತಿನ್ನ ನಡೀರಿ. ಈ ಬನ್ ಮಿರ್ಚಿ ತಿಂದು ಗಂಟ್ಲದಾಗ ಸಿಕ್ಕಾಕೊಂಡು ಇಲ್ಲ ಕುರ್ಚಿ ಮೇಲೆ ಸತ್ಗಿತ್ತೇವಿ.
ಸುಮ್ಮಿರಬೇ, ಎಗ್ರೆಸ್ ತಿನ್ನಾಕ ಮತ್ತೆ 4 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ನೋಡಿ ನಾವ.
ಯಾವಾಗ ನೋಡಿದ್ರು ಇದೇ ಒಂದ್ ಅಂಗಡಿಗೆ ಕರ್ಕೊಂಬಂದ್ ಬನ್ ಮಿರ್ಚಿ ತಿನ್ನಿಸ್ತೀರಿ, ಯಾವಾಗ ಸಾಯಿಸ್ತೀರೋ ಏನೋ ನಮ್ಮನ್ನ.
ಅವ್ನು ಕೇಳ್ಸ್ಕೊಂಡ್ ಗೀಸ್ಕೊಂಡ್ ಬೈದ್ ಗೀದ ಸುಮ್ ಕುಂದಿರ್ತೀನ ಅಟ್ಟ. ಕೊಡಬಾ ಲಘು ಕೊಡ.
ಕೇಳಿಸ್ಕೊಂಡನ್ ಬಿಡ್ರಿ ಮಿಸ್ತ್ರಿ, ಕೇಳಿಸ್ಕೊಂಡ್ರು ಏನು ಮಾಡೋದೈತಿ, ದಿನ ಇದ್ದಿದ್ದ ನಿಮ್ದ. ಆದ್ರ ಬಣ್ಣ ಮಿರ್ಚಿ ಚಲೋ ಇಲ್ಲ ಅಂತ ಹೇಳಕ್ ಹೋಗ್ಬ್ಯಾಡ್ರಿ, ಸಿಟ್ಟು ಬರ್ತೈತಿ. ಮತ್ತು ನಮ್ಮ ಮಾಲಕರಿಗೂ ನನಗೆ ಭಾಳ ಸಿಟ್ಟು ಬರ್ತೈತಿ. ಆಕಾರ ನೋಡ್ರಿ ಮಾಲಕರ ಹೆಂಗೆ ಮಾಡ್ಕೊಂಡಾರ ಅವ್ರು.
ಹೆಂಗ್ ಮಾಡ್ಕೊಂಡ್ರು ನೋಡ್ರಿ.
ನೋಡ್ರಿ, ಅದು ಸಿಮಿಟಿ ಗಿಮಿಟಿ ಹೆಂಗೆ ಹಚ್ಕೊಂಡಾರ. ಅಲ್ರಿ ಮಿಸ್ತ್ರಿ, ನೀವು ಕೆಲಸ ಮಾಡಿರೋ ಏನು ಸಿಮಿಟ್ನ್ಯಾಗ ಆಟ ಆಡಿರಿ ನೀವು? ಹಾಂ, ತಲ್ಯಾಗ ನೋಡ್ರಿ, ಅದ ಅರಿವಿಗೆ ನೋಡ್ರಿ, ಆಕಾರ ನೋಡ್ರಿ ನಿಮ್ದು.
ಅದ ಅನ್ನಾಗತ್ತೀನ್ರಿ ನಾನು, ಈ ಮಾತು ನೀವು ಯಾವಾಗ ಅಂತೀರಿ ಅಂತ ಹೇಳಿ. ಇವು ಅದಾವಲ್ರಿಪ್ಪ, ಇವು ಇಬ್ರು ಹೆಣ್ಣಾಳ ಮ್ಯಾಲೆ ಅಲ್ಲಿ ಸಾರ್ ಮ್ಯಾಲೆ ನಿಂತ ಕೆಲಸ ಮಾಡ್ತಿರ್ತೀನಿ. ಸಿಮಿಟ್ ಚೀಲದಾಗ ಕೈ ಹಾಕಿ ಸಿಮಿಟ್ ಒಕ್ಕೊಂತ ಒಕ್ಕೊಂತ ನನಗೂ ಗುಚ್ಕೊಂತ ಆಟ ಆಡ್ತಾರ್ರಿ ಇವ್ರು. ಕೆಲಸ ಮಾಡಂಗಿಲ್ರಿ ಸರಿಯಾಗಿ.
ಹಂಗರಿ ಅದ ಹೆಣ್ಣಾಳ ಅಂದ್ರೆ ಹಂಗರಿ. ಇಷ್ಟು ಕಿರಿಕಿರಿ ಮಾಡಾಕತ್ತಾರ ಅಂದ್ರೆ ಸಿಬಿಟಿಗೆ ಹೋಗಿ ಗಂಡಾಳ ಹಿಡ್ಕೊಂಬರ್ಬೇಕ್ರಿಪ್ಪ ನೀವು. ಈ ಹೆಣ್ಣಾಳ ಹಿಂಗ ಕಿರಿಕಿರಿ ಮಾಡ್ತಾವ್ರಿ ಇವು.
ಸಿಬಿಟಿಗೆ ಹೋಗಿ ಲೇಬರ್ ಹುಡ್ಕುದು, ಅಲ್ರಿ ಹೋಗಾಕ್ ಬಿಟ್ರಲ್ರಿ ಇವ್ರಿಬ್ರು. ಈಕಿ ಮನಿ ಆಜುದಾಕಿ, ಆಕಿ ಬಾಜುದಾಕಿ. ಬೆಳಗ್ಗೆ ಎದ್ರ 6 ಗಂಟೆಗೆ ಎದ್ದು ಕುಂತು ಬಿಡ್ತಾಳ ಮನಿ ಮುಂದೆ. ಮೇಸ್ತ್ರಿ ಎದ್ದೇಳ್ರಿ, 10 ಗಂಟೆಗೆ ಕೆಲ್ಸಕ್ಕೆ ಹೋಗೋಣಂತ. ಮೇಸ್ತ್ರಿ ಮೇಸ್ತ್ರಿ ಅನ್ಕೊಂಡ್ ಒದರ್ಕೊಂಡ್ ಕುಂತು ಬಿಡ್ತಾಳ.
ತಿನ್ರಿ ತಿನ್ರಿ.
ರೀ ಅಣ್ಣಾರ, ನೀವೇನ್ ವ್ಯಾಪಾರ ನಡ್ಸೋರ ಏನ್ ಅಂಗಡಿ ಮುಚ್ಕೊಂಡ್ ಹೋಗೋರಿ ನೀವ? ಹಾ, ಏನ್ ಮಾತಾಡಕತ್ತೀರಿ ನೀವ? ನಮ್ ಬಗ್ಗೆನ ತಪ್ಪು ಮಾತಾಡ್ತೀರಿ? ಹಾ
ಏ ಅವ್ರೇನನ್ನಾರ ಸುಮ್ ಕುಂದ್ರ,
ಯಾಕ್ರಿ ಯಾಕೆ ನಾ ಏನಂದೆ ನಿಮಗ?
ಹಾ, ಚಲೋ ಇಲ್ರಿ ಇದ,
ಅಣ್ಣಾರ, ನಿಮ್ದು ಎಷ್ಟೈತಿ ಅಲ್ಲಿ ಕೆಲ್ಸ ಅಷ್ಟ್ ನೋಡ್ಕೊ ಹೋಗ್ರಿ.
ಚಲೋ ಇಲ್ರಿ ಇದ.
ಸುಮ್ ಕುಂದ್ರ ಬೇ.
ಇದೇನ್ರಿ ಬಣ್ಣ, ಇದು ಮಿರ್ಚಿ. ಹಾ
ಒಣಗಿರೋದ್ ಕೊಟ್ಟಾರ ತಿನ್ನಾಕ ಇದನ್ನ.
ಏ ಸುಮ್ನೆ ತಿನ್ನ ಬೇ
ಮಿಸ್ತ್ರಿ ಹೇಳಾಕತ್ತೇನಿ ಕೇಳ್ರಿ ಇಲ್ಲಿ.
ಹೇಳ್ರಿ ತಿಳಿಸ್ರಿ ಅವ್ರಿಗೆ.
ಮಿಸ್ತ್ರಿ.
ನೀವು ಕೊಡುದು 20 ರೂಪಾಯಿ ಕೊಡ್ತೀರಿ ಬಣ್ಣ ಮಿರ್ಚಿಗೆ, ಇಟ್ಟೆಲ್ಲ ಮಾತಾಡಕ್ ಹೋಗ್ಬೇಡ ಅಂತ ಹೇಳ್ರಿ ಅವ್ರಿಗೆ.
ಇಲ್ಲ ಇಲ್ಲ ಅಣ್ಣ ಸುಮ್ಮನೆ ಕುಂದ್ರ, ಸುಮ್ಮನೆ.
ಏನ ಬ್ಯಾರೇನ ಹಾಕೇತ್ ನೋಡ್ರಿ ಮತ್ತೆ ಹೇಳಾಕತ್ತೇನ.
ಏ ಇಲ್ ತೋರೂಪ,
ಏನ ಹೆಣ್ಮಕ್ಳ ಅಂತ ನೋಡುದಿಲ್ರಿ ಮತ್ತೆ ಬ್ಯಾರೇನ ಹಾಕೇತ್ ನೋಡ್ರಿ ಮತ್ತೆ.
ಇದನ್ ತಿಂದ್ರ ಗಂಟ್ಲಾಗ ಅಲ್ಲೇ ಸಿಕ್ಕಾಕೊಂಡ್ ಸತ್ತ ಹೋಗ್ತೇವೆ ನಾವು.
ಚಲೋ ಅದಾವ ಅಂತ ಹೇಳಿ ನಿನ್ನ ಕಡೆ ಬರ್ದೇವಲ್ಲ ನಾವ ತಿನ್ನಾಕ.
ಒಣಗ್ಯಾವ ಪಣಗ್ಯಾವ ಎಲ್ಲ ಅನ್ನಾಕತ್ತಾರ ನೋಡ್ರಿ ಅವ್ರು.
ಮಸ್ತ್ ಐತಿ, 1 ನಂಬರ್ ಐತಿ.
ಹಾ ತಿನ್ನುದಿದ್ರ ತಿನ್ರಿ,
ಆಹಾ,
ಸುಮ್ಮನೆ ತಿನ್ಬೇ.
ಇಲ್ಲಾಂದ್ರೆ ಎದ್ದು ಹೇಳ್ರಿ ಇಲ್ಲಿದ್ರ.
ನೀವು ಮಾತಾಡ್ದು ಬಾಳ್ ಚಂದ ಮಾತಾಡಿದ್ರಿ ತಗೋರಿಪ್ಪ. ಹಾ, ಹೆಂಗ ಹೊಟ್ಟಿ ಪಾಡಿಗೆ ಜೀವನ ಮಾಡ್ತಿರ್ತೇವೆ, ಕಲ್ ಹಾಕ ಮಾತ್ ಮಾತಾಡಕತ್ತಿಯಲ್ಲ ನೀನು. ಆತ ಚಲೋ ಇಲ್ಲ ತಗ ತಿನ್ನ,
ಏ ಸುಮ್ ತಿಂತಿಲ್ಲ ಬೇ,
ಮಾಲಕರ
ತಿನ್ನಲ್ಲ
ಹಾಂ
ತಲಿ ತಪ್ಪಾಗತೈತಿ ಮತ್ತೆ ಹೇಳಾಕತ್ತೆ ನೋಡ್ರಿ ನಾ.
ಕುಂದ್ರ ಹಂಗಾರ.
ಇರ್ಲಿ ಸುಮ್ಮರು, ಹೆಣ್ಮಕ್ಳು ಅದಾರ, ಸಂಭಾಳ್ಸ್ಕೊ ನೀನ.
ನನಗೇನಾರ ಅನ್ಲಿ ರೀ, ನೀವು ಮಾಡಿದ ಬಣ್ಣ ಮಿರ್ಚಿ ಚಲೋ ಇಲ್ಲ ಅಂದ್ರೆ ಮುಕ್ಳಿ ಉರಿತೈತಿ ರೀ ನನಗೆ ಹೇಳಾಕತ್ತೇನ್ರಿ ಮತ್ತನ.
ಹ್ಞೂ ಇರ್ಲಿ ಇರ್ಲಿ ಸಂಭಾಳ್ಸ್ಕೊ.
ಹಾ
ನೀ ತಿನ್ಬೇ, ಸುಮ್ಮನೆ ತಿನ್ನ, ಭಾಳ ಸೊಕ್ಕೈತಿ ಈಗ. ಕುಂದ್ರಲಿ,
ತಿಂದ್ರ ಗಂಟ್ಲ ಸಿಕ್ಕಾಕೊಂಡ್ ಸತ್ತ ಹೋಗ್ಕವಿ.
ಸುಮ್ಮನೆ ತಿನ್ಬೇ.
ಅಲ್ಲೂ ನೀನು ಹಂಗೆ ಅನ್ಬಾರ್ದ ಗಿರಾಕಿಗಳಿಗೆ. ಹಾಂ ಹೆಂಗಾರ ಬರ್ವಲ್ರಕ್ಕ, ಹೆಂಗ್ರ ಹೋಗಲ್ರಕ್ಕವ್ರ.
ಆಯ್ತು ರೀ ಮಾಲಕ್ರ, ತಪ್ಪಾಗೈತ್ರಿ ನನ್ನ ಕಡೆ ಅಂತ.
ಹ್ಞೂ
ನಿಮಗೆ ಕಾಲು ಮುಗಿಲೇನ್ರಿಪ್ಪ, ತಪ್ಪಾಗೈತ್ರಿ.
ಇರ್ಲಿ ಇರ್ಲಿ ತಗೋ ಈಗ.
ತಪ್ಪಾಗೈತೆ ನನ್ನ ಕಡೆ ಅಂತರ, ನನಗೆ ಗೊತ್ತಾಗತೈತಿ ತಪ್ಪಾಗೈತೆ ನನ್ನ ಕಡೆ ಅಂತರ.
ಹ್ಞೂ ಹಾಂ
ಆದ್ರ ನೋಡ್ರಿಪ್ಪ ಮಾಲಕ್ರ, ನಾ ಹೇಳಾಕತ್ತೇನಿ, ನಿಮ್ಮ ಕೈಲಿ ಮಾಡಿದ ಬಣ್ಣ ಮಿರ್ಚಿ ಚಲೋ ಇಲ್ಲ ಅಂತ ಹೇಳಿದ್ರೆ ನನಗೆ ಕೇಳಾಕ ಆಗುದಿಲ್ರಿಪ್ಪ, ಹೇಳಾಕತ್ತೇನಿ ನೋಡ್ರಿ ನಾ ಮೊದ್ಲ.
ಹ್ಞೂ ಹೌದು ಹೌದು, ಶೀಟ್ ಬರ್ತೈತೆ ಬಿಡ,
ಹಾಂ ಸಣ್ಣವಿದ್ದಾಗಿಂತ್ರ ನೀವು ಮಾಡಿದ್ದ ಬಣ್ಣ ಮಿರ್ಚಿ ತಿನ್ಕೊಂತ ಬೆಳ್ದೇನ್ರಿ ನಾ. ಹಾಂ ಚಲೋ ಇಲ್ಲ ಅಂದ್ರು ಚಲೋ ಇಲ್ಲ ಅಂತೇಳಿ ಇನ್ನೂ ಮಠ ಹೇಳಿಲ್ರಿ ನಾ. ಅದರ ಬ್ಯಾರೆದವ್ರು ಹೇಳಿದ್ರ
ಶೀಟ್ ಬರ್ತೈತೆ, ಶೀಟ್ ಬರ್ತೈತಿ. ಇರ್ಲಿ ಈಗ ಸಂಭಾಳ್ಸ್ಕೊ.
ಹೊಟ್ಯಾಗ ಕಲಸ್ದಂಗೆ ಆಕೈತ್ರಿ ನನಗೆ.
ಇರ್ಲಿ ಇರ್ಲಿ ಸಂಭಾಳ್ಸ್ಕೊ ಈಗ.
ಚಲೋ ಇಲ್ಲ ಅಂದ್ರು ಬೆಳಿಗ್ಗೆನೂ ನಾಷ್ಟಾದಾಗೂ ಅದ ತಿಂತೇಳ್ರಿ, ಹಾಂ ಮಧ್ಯಾಹ್ನ ಊಟದಾಗೂ ಅದ ತಿಂತೇಳ್ರಿ, ರಾತ್ರಿಗೂ ಅದ ತಿಂತೇಳ್ರಿ. ಹಾಂ ಚಲೋ ಇಲ್ಲ ಅನ್ನತ್ತಾರ ನೋಡ್ರಿ.
ಇರ್ಲಿ ಈಗ, ಹೆಣ್ಮಕ್ಳು ಅದಾರ ಅವ್ರು, ಸಂಭಾಳ್ಸ್ಕೊಪ. ನೀನು ದೊಡ್ಡ ಮನ್ಸು ಮಾಡ.
ಅದಕ್ಕೆ ಸುಮ್ಮನೇನ್ರಿ.
ಹ್ಞೂ ಕೆಲಸ ನೋಡಲ್ಲಿ.
ಆಯ್ತು ರೀ ಆಯ್ತು.
ಹೇಳ್ಬೇ, ಹೇಳ ಲಘು ಹೇಳ. ಏನು ಕುಂತೀರಿ? ಎಷ್ಟಾತನ ನಮ್ದ?
ನಿಮ್ದು ರೀ 3 ಬನ್ ಮಿರ್ಚಿ 3 ಚಾ 75 ಆತು ನೋಡ್ರಿ.
ಹಾಂ 75.
ಹಾಂ
ಹ್ಞೂ ತಗೋಪ.
ತೋರಿ ಮಾಲಕ್ರ, ಚೇಂಜ್ ಕೊಡ್ರಿ.
ಹಾಂ ಹ್ಞೂ ಬಾ. 75 ರೂಪಾಯಿ ಒಳಗೆ ಮುಗೀತು.
ನೋಡ್ರಿ.
ಎಗರೆಸ್ ತಿನ್ನಾಕ ಹೋಗಿದ್ರೆ 100 ರೂಪಾಯಿ ಹೋಕ್ಕಿತ್ತು.
ಎಗ್ ರೈಸ್ ಆಗಿದ್ರ ಹೊಟ್ಟಿ ತುಂಬ್ತಿತ್ತು, ಇದು ಬಂದ್ ಮಿರ್ಚಿ ಗಂಟ್ಲದ ಸಿಕ್ಕಂಡತಿ. ನಡೀರಿ.
ಮಂಜ ಚಾ ಕುಡಿಸ್ ನಡಿ.
ಹಾ ಚಾ ಕುಡಿತೀಯ?
ಹಾ
ಏ ರೊಕ್ಕ ಇಲ್ಲಿ ಬೀಳಿಯಪ್ಪ, ರೊಕ್ಕ ಇಲ್ಲ.
ನೀ ತರ್ಬಸ್ಲಿ ಬಾ ಪಾಟ್ನ ಬಾ.
ಸೈಡಾಗ ಗಾಡಿ
ಹೇಳಿ
ಬರೇ ಚಾ ಅಷ್ಟ ಮತ್ತ?
ಹಾ ಹೇಳಿನಿ ಚಾ ಅಷ್ಟ ಬಾ.
ಅದರಿ.
ಏನ್ ಬೇಕು ಕೇಳೋರ್ಗೆ?
ಅಣ್ಣ ಅಂದ್ರ 3 ಚಾ ಕೊಡ.
ಅಣ್ಣ 3 ಬಣ್ಣ ಮಿರ್ಚಿ ಕೊಡೋಣ, ನೀ ಹೇಳ್ತೇನೆ ನಾನು ನಿಂಗ.
ಏ ಇಲ್ಲಲೇ, ಬರೀ ಚಾ ಅಂದಿರಿ ನೀವು.
ಏ ಅಣ್ಣ ನೀ ಕೊಡು ಅಣ್ಣ, ನೀ
ಏ ಇಲ್ಲ ಬಿಡಪ್ಪ, ಇಲ್ಲ.
ಅಣ್ಣ ಕೊಡ, ನೀ ಪಟ ಪಟ ಕೊಡ ಮೊದಲು.
ಯಾರ ಒಬ್ರು ಹೇಳು. ಹಾ, ಬಣ್ಣ ಮಿರ್ಚಿ ಬೇಕು ಏನ್ ಚಾ ಬೇಕೋ ನಿಮಗೆ?
ಮಿರ್ಚಿ ಕೊಡೋಣ, ಬಣ್ಣ ಮಿರ್ಚಿ ಕೊಡ.
ಚಾ ಚಾ
ಬಣ್ಣ ಮಿರ್ಚಿ,
ಚಾ.
ಹಾ ಕೊಡೋಣ, ಲಘು ಕೊಡೋಣ.
ಬಣ್ಣ ಮಿರ್ಚಿ. ಏ ಚಾ ಆಮೇಲೆ ಕುಡಿದ್ರಿ, ಬಣ್ಣ ಮಿರ್ಚಿ ತಿಂದು ಆಮೇಲೆ ಚಾ ಕುಡಿಯೋದು ರೂಲ್ಸ್ ಐತ್ರಿ ಅದು.
ಹಾ ಹಾ ಆತಣ್ಣ. ಬಿಸಿ ಐತಲ್ಲ ಅಣ್ಣ?
ಏ ಬಿಸಿ ಐತು ಮಾರಾಯ.
ಹಾ ಕೊಡೋಣ
ಮಿರ್ಚಿ ಮಿರ್ಚಿ ಕೊಡ್ರಿ ಮಾಲಕ್ರೆ.
ಪ್ಲೇಟ್ ತಗೋ, ಕೊಡೋರಿಗೆ
ತೋರಿ ಮಿರ್ಚಿ ತಿನ್ರಿ ಮೊದಲ, ಆಮೇಲೆ ಚಾ ಕುಡೀರಿ.
ಅಣ್ಣ. ಚಟ್ನಿ ಇಲ್ಲ ಇದ್ರ ಕೂಡ?
ಚಟ್ನಿ ಇಲ್ವ? ಚಟ್ನಿ ಮಾಡಿಲ್ಲ ಇವತ್ತು.
ಇಲ್ಲ ಅಣ್ಣ, ಇರ್ಲಿ ತೋಣ.
ಹಾಂ, ರೂಲ್ಸ್ ಐತೆ ಅದು, ಇವತ್ತು ಚಟ್ನಿ ಮಾಡಬಾರ್ದು ಅಂತೇಳಿ.
ಹಾ ಆಯ್ತಣ್ಣ.
ಹಾಂ ಹಾಂ, ಐತ್ಯಾರ ಸುಟಿ ಚಟ್ನಿ.
ಹಾ
ಅಣ್ಣ ಮದ್ವೆ ಆಗೈತಿಲ್ಲ ನಿಮ್ದ?
ನಂದ್ರಿ ಅಂದ ಹೇ ಇನ್ನೂ ಎಲ್ಲ ಹಾಕಿರಿ ಹೇಳ್ರಿ ಮದ್ವೆ, ಇನ್ನೂ ಏಜೆ ಆಗಿಲ್ಲ.
ಹ್ಞೂ ರೀ.
ರಚಿತಾರಾಮ್ ಅವ್ರ ಮದ್ವೆ ಹಾಕ್ಯಾನಂತ ಹೇಳಿದ್ರಿ ನನಗೆ, ಹೀರೋನಿ ಅದಾರಲ್ರಿ ಅವ್ರ ಮದ್ವೆ ಆಗೋಣ ಅಂಥೇಳಿ ಕೇಳಿದ್ರಿಪ್ಪ ನನಗೆ.
ಹ್ಞೂ ರೀ. ಹೌದೇನ್ರಿ?
ಅಂದ್ರೆ ನಾ ಸಣ್ಣ ಹಾಕೇನಿ, ಅವ್ರು ದೊಡ್ಡವ್ರ ಹಾಕಾರ, ಅದಕ್ಕೆ ಮ್ಯಾಚ್ ಆಗೋದಿಲ್ಲ ಅಂಥೇಳಿ ನಾನು.
ಮಾಡ್ಕೋಬೇಕಿಲ್ರಿ ಅಣ್ಣಾರ.
ಏ ಮಾಡ್ಕೋಬೇಕಿಲ್ರಿ ಅಣ್ಣಾರ ಅಂದ್ರೆ ನೀವು ಮಾಡ್ಕೋತೇನು?
ಮತ್ ನಮ್ಗೆ ಒಂದು ಫೋನ್ ಹಚ್ಚಿದ್ರು ನಾವು ಹ್ಞೂ ರೀ ಮೇಡಮ್ ಬರ್ತೇವೆ ತಡ್ರಿ ಅಲ್ಲಿ ಅಂತ ಹೇಳ್ತಿದ್ರಿ ನೀವು.
ಇಲ್ಲಪ್ಪ.
ಅಣ್ಣಾರ ನಂಬರ್ ಇಸ್ಕೊಡ್ರಿ, ನಂಬರ್.
ಹಾಂ, ಏ ಇಲ್ರಿ, ಅದ ಬ್ಲಾಕ್ ಹಾಕೇನ್ರಿ. ಅವರು 10 ಸಲ ಫೋನ್ ಹಚ್ಚಿ ಕಿರಿಕಿರಿ ಮಾಡೋದಕ್ಕೆ, ಮದ್ವೆ ಆಗ ಮದ್ವೆ ಆಗ ಅನ್ನೋದಕ್ಕೆ ಬ್ಲಾಕ್ ಹಾಕೇನ್ರಿ.
ಹಾಂ
ಮತ್ತೆ ತಗದೆ ಅಂದ್ರೆ ಮತ್ತೆ ಹಚ್ಚಿ ಕಿರಿಕಿರಿ ಮಾಡ್ತಾರ್ರಿ ಅವ್ರು. ನೀವು ಸುಮ್ಮನೆ ತಿನ್ನಾಕ ಬಂದಿರಿಲ್ರಿ ಬನ್ನಿ ಮಿರ್ಚಿ ತಿಂದ ರೊಕ್ಕ ಕೊಟ್ಟ ರೈಟ್ ಅನ್ರಿ ಇಲ್ಲಿಂದ.
ಕರೇನು ಅಣ್ಣ,
ಹ್ಞೂ ಪಾ, ಕರೇನುಪಾ.
ನಂಬಕ್ ಆಗತ್ತಿಲ್ಲ ಅಣ್ಣ, ಅದಕ್ಕೆ ಕೇಳಿದೆ.
ಹಾಂ, ನಂಬ್ಯಾಡ್ನಿ, ಯಾರು ನಂಬುದ ಇಲ್ಲ ಅದನ್ನು.
ಹಾಂ, ನೀರು ಕೊಡ್ರಿ, ನೀರು ನೀರು.
ನೀರು ರೀ ಮಾಲಕರ, ಚಾ ಕುಡ್ರಿ, 3 ಚಾ ಕೊಡ್ರಿ.
ಹ್ಞೂ ಚಾಲ್ರಿ ನೀರು.
ಏ ಚಾ ಕುಡಿಬೇಕ್ರಿ, ಲಘು ಹೊಕ್ಕೈತಿ, ಬಿಕ್ಕಳಿಕಿ ಲಘು ಹೊಕ್ಕೈತ್ರಿ.
ಕೊಡ.
ಕುಡ್ರಿ ಚಾ ಕುಡ್ರಿ, ಮತ್ತೆ ಆಮೇಲೆ ಇನ್ನೊಂದು ಕುಡೀರಿ.
ನಂಗೂ ಕೊಡೋಣ ಹಂಗ.
ಏ ತಗೋರಿಪ್ಪ, ಆಮೇಲೆ ಮತ್ತೆ ಕುಡೀರಿ ಚಾ. ನಿಮಗೋದ ಇನ್ನೊಂದು ಕೊಡ್ರಿ ಮಾಲಕ್ರ, ಪಟ್ ಪಟ್ ಕೊಡ್ರಿ, ಇದ್ರಾಗ ರೊಕ್ಕ ಮಾಡ್ಕೋಬೇಕ.
ಕೊಡ್ ಕೊಡ್.
ತಗೋರಿ ಚಾ ಕುಡ್ರಿ, ಬಿಕ್ಕಳಿಗೆ ಹೊಕ್ಕೆ ತಗೋರಿ.
ಅಣ್ಣಾರ ಎಷ್ಟಾತ್ರಿ?
3 ಬನ್ ಮಿರ್ಚಿ 3 ಚಾ 75 ಆತ್ರಿ ಅಣ್ಣ.
75 ರೂಪಾಯಿ ರೀ.
ಹಾಂ ರೀ, ಚಿಲ್ಲರ್ ಕೊಡ್ರಿ ಮಾಲಕ್ರೆ, 25 ಕೊಡ್ರಿ.
ಏನ್ಲಿ ಚಾ ಚಂದ ಮಸ್ತ್ ಬಾರ್ಸಿದ್ರಲ್ಲಿ ನಂಗೆ ನೀವು.
ದೋಸ್ತ್ರ ಹಂಗಾರಿ ಅದ, ಚಾ ಕುಡಿ ನಡಿಲೆ ಅಂತೇಳಿ ಹೊಟ್ಯಾಗ ಚಾಕುನ ಹಾಕ್ತಾರ್ರಿ. ಬೆಣ್ಣಿ ಹಚ್ಚಿ ಮಸ್ತ್ ತಮ್ಗೆ ಎಣ್ಣೆ ಹೊಡಿತಾರ್ರಿ. ಸ್ವಲ್ಪ ದೋಸ್ತ್ರಿಂತ್ರ ಸತರ್ಕ ರಹೆ, ಸಾವಧಾನ್ ರಹೆ.
ಅಚ್ಚಾ ಭಯ್ಯ, ಚೇಂಜ್ ದೇವ್ ಭಯ್ಯ.
ನೋಡ್ರಿ thanks.
ನಡ್ರಿಪ್ಪ, ಶಾಣೆ ಇದೀರಿ.
ಬರ್ತೈತು ಅಣ್ಣ, ಮಸ್ತ್ ಇತ್ತಣ್ಣ ಬನ್ನಿ ಮಿರ್ಚಿ.
ಏ ಬರ್ರಿ ಬರ್ರಿ ಬರ್ರಿ, ಹೇ ಮತ್ತೆ ಬರ್ರಿ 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 ಬರ್ರಿ.